ಸರ್ವೇಭ್ಯೋ ನಮಸ್ತೆ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಶುಭ ಶುಕ್ರವಾರದ, ಅದೇ ರೀತಿಯಾಗಿ ವರಮಹಾಲಕ್ಷ್ಮಿಯ ಈ ಒಂದು ಸಡಗರದ ಆರಾಧನೆ ಮಾಡುವಂಥ ಈ ಶುಭ ದಿನದ ಶುಭ ಆಶೀರ್ವಾದಗಳು. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ಪುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನತೆ ಭಯೇಭ್ಯಸ್ತ್ರಾಯಿನೋ ದೇವಿ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ನಮೋಸ್ತುತೆ. ಇವತ್ತು ನೋಡಿ ಶುಭ ಶುಕ್ ಶ್ರಾವಣ ಶುಕ್ರವಾರ. ಮೊನ್ನೆ ದಿವಸ ಒಂದನೇ ತಾರೀಕು ಸಹಿತವಾಗಿ ಶುಕ್ರವಾರದ ದಿನ ಕೆಲವು ಭಾಗಗಳಲ್ಲಿ ಪ್ರಾಂತ್ಯಗಳಲ್ಲಿ ವರಮಹಾಲಕ್ಷ್ಮಿ ಆಚರಣೆ ಉಂಟು. ಅದು ಹೆಚ್ಚಿನದಾಗಿ ಈ ಒಂದು ಶ್ರಾವಣ ಮಾಸದ ಶುಭ ಶುಕ್ರವಾರದ ದಿವಸ ವರ್ಷಂಪ್ರತಿ ಆ ವರಮಹಾಲಕ್ಷ್ಮಿಯ ಆರಾಧನೆ ಮಾಡುವಂಥ ನಮ್ಮ ಒಂದು ಹಿಂದೂ ಸನಾತನ ಪದ್ಧತಿ ಪ್ರಕಾರವಾಗಿ ಇವತ್ತೆಲ್ಲವನ್ನು ಆ ಜಗನ್ಮಾತೃಕೆ ನಮಗೆ ನೀಡ್ತಾಳುವಂಥ ಒಂದು ನಂಬಿಕೆಯನ್ನಿಟ್ಟು ಆರಾಧನೆ ಮಾಡುವಂಥ ಸಂದರ್ಭ ಅಲ್ವಾ ಶುಕ್ರವಾರ ದಿವಸ. ವೀಕ್ಷಕರೇ, ಎಂದಿನಂತೆ ಇವತ್ತು ನಿತ್ಯ ಭವಿಷ್ಯವನ್ನು ನೋಡುವಂಥ ಸಂದರ್ಭ ಅಲ್ವಾ. ಚಂದ್ರನ ಗೋಚಾರದಿಂದಾಗಿ ಯಾವ್ಯಾವ ರಾಶಿಯವರಿಗೆ ಒಳ್ಳೆಯದುಂಟು ಇವತ್ತು. ಇವತ್ತು ನಿಜವಾಗಿ ಶುಭ ಶುಕ್ರವಾರ ಎಲ್ಲ ರಾಶಿಯವರಿಗೂ ಒಳ್ಳೆಯದಾಗಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತಾ ಮೊದಲನೇ ಮಾಡುವಂಥದ್ದು ಪಂಚಾಂಗ ಶ್ರವಣ. ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ವಿಶ್ವಾವಸುನಾಮ ಸಂವತ್ಸರ ಹತ್ತೊಂಬತ್ತು ನೂರ ನಲವತ್ತೇಳನೇ ದಕ್ಷಿಣಾಯನ. ಪ್ರಮುಖವಾಗಿ ನೋಡಿ ಸೌರಮಾಸ ಮತ್ತು ಕರ್ಕಾಟಕ, ಚಾಂದ್ರಮಾಸ ಶ್ರಾವಣ. ತಿಥಿ ಚತುರ್ದಶಿ ಅಲ್ವಾ, ಶುಕ್ಲ ಪಕ್ಷದ ಚತುರ್ದಶಿ, ನಾಳೆ ದಿವಸ ಹುಣ್ಣಿಮೆ. ಪೂರ್ಣಚಂದ್ರನ ಪ್ರಭಾವ ಮನುಷ್ಯನ ಮೇಲಿರುತ್ತೆ, ಪ್ರಕೃತಿಯ ಮೇಲೆ ಇರುತ್ತೆ. ನಿತ್ಯ ನಕ್ಷತ್ರ ಉತ್ತರಾಷಾಢ, ವಣಿಜಕರಣ, ಆಯುಷ್ಮಾನ್ ಯೋಗ ಆಳುವಂಥದ್ದು. ಇನ್ನು ಪ್ರಯಾಣಕ್ಕೆ ಶುಭ ದಿವಸಕ್ಕಾಗಿ ಇವತ್ತಿನ ದಿವಸ ಹೋಗುವಂಥದ್ದಕ್ಕಾಗಿ ಪ್ರಮುಖವಾಗಿ ಯಾವ ಸಂದರ್ಭವನ್ನು ನಾವು ರಾಹುಕಾಲ ನೋಡಬೇಕು? ಬೆಳಗ್ಗೆ ಹತ್ತು ಗಂಟೆ ಐವತ್ತೊಂದರಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ. ಇನ್ನು ಗುಳಿಕ ಕಾಲ ಬೆಳಗ್ಗೆ ಏಳು ನಲವತ್ತ್ಮೂರರಿಂದಲೇ ಪ್ರಾರಂಭವಾಗುತ್ತೆ, ಒಂಬತ್ತು ಗಂಟೆ ಹದಿನೇಳು ನಿಮಿಷದವರೆಗೆ. ಈ ಸಂದರ್ಭವನ್ನು ಬಿಟ್ಟು ಬಾಕಿಯ ಸಂದರ್ಭವನ್ನು ಆಯ್ಕೆ ಮಾಡಿಕೊಂಡು ಒಳ್ಳೆಯ ಕೆಲಸಗಳಿಗೆ, ಒಳ್ಳೆಯ ಕಾರ್ಯಗಳಿಗೆ ಹೊರಡುವಂಥದ್ದು, ಮಾಡುವಂಥದ್ದು. ಇವಿಷ್ಟು ಇವತ್ತು ಪಂಚಾಂಗ ಶ್ರವಣ. ಇನ್ನು ನೋಡುವಂಥದ್ದು ಯಾವುದು? ಮೇಷಾದಿ ಮೀನ ಪರ್ಯಂತ ದ್ವಾದಶ ರಾಶಿಗಳಲ್ಲಿ ಯಾವ್ಯಾವ ರಾಶಿಯವರಿಗೆ ಶುಭ ಅಶುಭ ಫಲ ಇದೆ ಹೇಳುವಂಥದ್ದನ್ನು ಪ್ರಮುಖವಾಗಿ ಒಂದು ಹೇಳ್ತೇವೆ ನಾವು. ವರಮಹಾಲಕ್ಷ್ಮಿ ದಿವಸ ಅಷ್ಟು ಬಂಗಾರ ಅಂತಂದರೆ ಇಷ್ಟ ಆಗತ್ತೆ ಹೇಳುವಂಥದ್ದು ನಿಜವಾಗಿಯೂ ವೀಕ್ಷಕರ ತಪ್ಪು ಹೇಳುವಂಥದ್ದು. ಇವತ್ತಿನ ದಿವಸ ನಮ್ಮಲ್ಲಿರುವಂಥದ್ದನ್ನು ಪೂಜೆಯನ್ನು ಮಾಡುವಂಥ ದಿವಸ ಅಷ್ಟೇ ಬಿಟ್ಟರೆ ಹೊರಗಿನಿಂದ ನಾವು ಬಂಗಾರವನ್ನು ತಂದು ಇವತ್ತಿನ ದಿವಸ ಮಾಡ್ತೇವೆ ಹೇಳುವಂಥದ್ದನ್ನು ಮೂಢನಂಬಿಕೆ. ನಂಬಿಕೆ ಬೇಕು, ಮೂಢನಂಬಿಕೆ ಹೇಳುವಂಥದ್ದಲ್ಲ. ಲಕ್ಷ್ಮಿ ಯಾವತ್ತೂ ಚಂಚಲತೆ, ಸ್ಥಿರವಾಗಿರಬೇಕು ಅಂತಂದರೆ ಏನು? ಅವಳ ಆರಾಧನೆಯನ್ನು ಮಾಡಬೇಕು. ಒಂದು ಕೈಯಲ್ಲಿ ಕೊಟ್ಟು ಒಂದು ಕೈಯಲ್ಲಿ ತೆಗೆದುಕೊಳ್ಳುವಂಥದ್ದು ಅಲ್ವಾ. ಇದ್ದಿದ್ದನ್ನು ದಾನವಾಗಿ ನಾವು ಇವತ್ತಿನ ದಿವಸ ಸ್ವಲ್ಪ ರೀತಿಯಾಗಿ ಯಾರಿಗಾರು ನೀವು ಒಳ್ಳೆಯ ರೀತಿಯಾದಂಥ ಸುವಸ್ತುಗಳನ್ನು ಮತ್ತು ಲಕ್ಷ್ಮೀ ಸ್ವರೂಪವಾಗಿರುವಂಥದ್ದನ್ನು ನಮ್ಮಲ್ಲಿ ಇಲ್ಲದಂಥ ವ್ಯಕ್ತಿಗಳಿಗೆ ದಾನವನ್ನು ಮಾಡಿದರೆ ಆ ಭಗವತಿ ನಮಗೆ ಅದಕ್ಕೆ ಹತ್ತು ಪಟ್ಟನ್ನು ಕೊಡ್ತಾನೆ ಹೇಳುವಂಥದ್ದು. ಬಿಟ್ಟು ಇರುವಂಥ ಹಣವನ್ನು ನಾವು ಸಾಲವನ್ನು ಮಾಡಿ ಬಂಗಾರದ ಅಂಗಡಿಯಲ್ಲಿ ಕ್ಯೂ ನಿಂತು ಬಂಗಾರವನ್ನು ಮನೆಗೆ ತಂದಿಟ್ಟರೆ ಮನೆಯ ಯಜಮಾನರಿಗೆ ತಲೆಬಿಸಿ ಆದಿತ್ತೇ ವಿನಃ ಮನೆಯಲ್ಲಿ ಲಕ್ಷ್ಮಿ ಇರಲಿಕ್ಕೆ ಸಾಧ್ಯತೆ ಇಲ್ಲ. ಇದೊಂದು ಆಲೋಚನೆಯನ್ನು ಮಾಡಿಕೊಳ್ಳಿ. ಎಷ್ಟೋ ಮೂಢನಂಬಿಕೆ ಹೇಳುವಂಥದ್ದುಂಟು. ಇವತ್ತು ನೀವು ಮಾಡುವಂಥದ್ದು ಒಂದು ಬಡವರಿಗೆ ಒಂದು ಸಿಹಿ ತಿಂಡಿಯನ್ನು ಮಾಡಿ, ಯಾವುದು ಇದ್ದವರಿಗೆ ಏನು ದೊಡ್ಡ ರೀತಿಯಾಗಿ ನೀವು ಸಹ ದಾನವನ್ನು ಕೊಡಬೇಕು ಅಂತ ಹೇಳುವಂಥದ್ದಲ್ಲಿ ಎಲ್ಲದರಲ್ಲೂ ಒಳ್ಳೆಯ ವಿಚಾರಗಳಲ್ಲಿ ಒಳ್ಳೆಯ ವಸ್ತುಗಳಲ್ಲಿ ಲಕ್ಷ್ಮೀ ಸ್ಥಿತವಾಗಿದ್ದಾಳೆ ಅನ್ನುವಂಥದ್ದು ಉಂಟಲ್ವ. ಅದಕ್ಕೋಸ್ಕರವಾಗಿ ಯಾರಿಗೆ ನಮಗೆ ಭಗವಂತ ಎಲ್ಲವನ್ನು ಕೊಟ್ಟಿದ್ದಾನೋ ಅವರಿಗೆ, ಯಾರಲ್ಲಿ ಇಲ್ಲ ಅಂಥವರಿಗೆ ಒಂದು ವಸ್ತ್ರಗಳನ್ನು ಅಥವಾ ಅವರ ಒಂದು ಮಕ್ಕಳ ಎಜುಕೇಷನ್ಗಳಿಗಾಗುವ ಅಥವಾ ಆರೋಗ್ಯದಲ್ಲಿ ತೊಂದರೆ ಇದ್ದಂಥವರಿಗೆ ಅವರ ಒಂದು ಆರೋಗ್ಯ ಸುಧಾರಣೆಗೋಸ್ಕರವಾಗಿಯೂ ಅಥವಾ ಒಬ್ಬರಿಗೆ ವಸ್ತ್ರ ಇಲ್ಲದವರು ವಸ್ತ್ರವನ್ನು ಅಥವಾ ಊಟ ಇಲ್ಲದವರಿಗೆ ಊಟವನ್ನು ಇವನ್ನು ಕೊಡುವಂಥದ್ರಿಂದಾಗಿ ಅವರ ಮಹಾಲಕ್ಷ್ಮಿ ಇವತ್ತು ಖಂಡಿತವಾಗಿಯೂ ನಿಮ್ಮ ಮನೆ ಮನಗಳಲ್ಲಿ ನೆಲೆಸಿರ್ತಾಳೆ ಅಂತ ಹೇಳ್ತಾ ಮೊದಲನೇ ರಾಶಿ ನೋಡುವಂಥ ಸಂದರ್ಭ ಮೇಷರಾಶಿ. ಮೇಷರಾಶಿಯವರಿಗೆ ನಿತ್ಯದ ಭವಿಷ್ಯ ಹೇಳುವಂಥದ್ದು ಶುಭವಾಗಲಿ. ನಡೀತಾ ಇರುವಂಥದ್ದು ವರ್ಷಗಳಲ್ಲಿ ನಿರಂತರವಾಗಿ ಏನಾಗ್ತಾ ಇದೆ ಈಗ ವ್ಯಯದಲ್ಲಿ ಶನಿ ಮಹಾತ್ಮನ ಸಂಚಾರ, ಧನನಾಶ ಹೇಳುವಂಥದ್ದಾಗತ್ತೆ. ತೃತೀಯದಲ್ಲಿ ಗುರುಶುಕ್ರರ ಸಂಚಾರ ಇದೆ, ಸ್ಥಾನನಾಶ ಹೇಳುವಂಥದ್ದು. ಪಂಚಮದಲ್ಲಿ ಕೇತು ಮಾಂದಿ, ಸ್ವಲ್ಪ ರೀತಿಯಾಗಿ ಬುದ್ಧಿ ಜಾಗ್ರತೆ ಹೇಳುವಂಥದ್ದು ಬೇಕು. ಕ್ರಮಸ್ಥಾನದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ ಅಂತ ಹೇಳಿದ್ದಾರೆ. ಕರ್ಮಭಾವದಲ್ಲಿ ಚಂದ್ರನ ಸಂಚಾರ, ಇಷ್ಟ ಸಿದ್ಧಿ ಇದ್ದರೂ ಜಾಗ್ರತೆ ಬೇಕು. ನಿಮಗೆ ಬೇಕಾಗಿರುವಂಥ ನಿರಂತರವಾದಂಥ ಈಶ್ವರ ಮತ್ತು ಅವರ ಮಗರಾದಂಥ ಸುಬ್ರಹ್ಮಣ್ಯನ ಆರಾಧನೆ ಹೇಳುವಂಥದ್ದು ಮೇಷರಾಶಿಯವರಿಗೆ ಬೇಕು. ಶುಭವಾಗಲಿ. ಎರಡನೇ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೋಡಿ, ಶುಕ್ರವಾರ ದಿವಸ ಧನಸ್ಥಾನದಲ್ಲೇ ಶುಕ್ರ ಹೋಗಿ ಕುಳಿತಿದ್ದಾನೆ ಅಲ್ಲಿ. ಅದು ಏಕಾದಶಾಧಿಪತಿ ಅಂತ ಗುರುವಿನ ಜೊತೆಯಲ್ಲಿ ಹನ್ನೊಂದರಲ್ಲಿ ಕರ್ಮಾಧಿಪತಿಯೂ ಭಾಗ್ಯಾಧಿಪತಿಯೂ ಆಗಿರ್ತಕ್ಕಂಥ ಶನಿ ಮಹಾತ್ಮನ ಸಂಚಾರ. ಶುಕ್ರ ಅಂತವರು ವೃಷಭ ರಾಶಿಯವರಿಗೆ ಪ್ರಮುಖವಾಗಿ ಏನು ಅಂತ ಕೇಳಿದ್ರೆ ಇವತ್ತು ದಿವಸ ಸಿಹಿಯ ತಿಂಡಿಯನ್ನು ಒಂದು ಜಾಸ್ತಿ ತಿನ್ನಬೇಡಿ ಅಷ್ಟೇ ಬಿಟ್ಟರೆ ಸಿಹಿ ತಿಂಡಿಯನ್ನು ಮಾಡಿ ಇನ್ನೊಬ್ಬರಿಗೆ ದಾನವನ್ನು ಕೊಡುವಂಥ, ಇನ್ನೊಬ್ಬರಿಗೆ ಒಂದು ಸಿಹಿಯನ್ನು ತಿನ್ನಿಸುವಂಥದ್ರಿಂದಾಗಿ ನಿಮಗೆ ಆತ್ಮತೃಪ್ತಿಯ ಜೊತೆಯಲ್ಲಿ ಶಾರೀರಿಕ ಸೌಖ್ಯ ಹೇಳುವಂಥದ್ದು ಸಿಗತ್ತೆ. ಧನ ಹೇಳುವಂಥದ್ದು ನಿಮಗೆ ಯಾವತ್ತೂ ಸಹಿತವಾಗಿ ಲಕ್ಷ್ಮೀಪುತ್ರರೇ, ಹಣ ಹೇಳುವಂಥದ್ದು ನಿಮಗೆ ಸಿಗತ್ತೆ, ಬರದೇ ಇದ್ದರೂ ಸಹಿತವಾಗಿ ಹಣ ಪ್ರಾಪ್ತಿಯಾಗತ್ತೆ. ಆದರೆ ಶರೀರದಲ್ಲಿ ನಿಮಗೆ ಆ ಒಂದು ಸಕ್ಕರೆಯ ಅಂಶ ಹೇಳುವಂಥದ್ದು ಶುಕ್ರ ಅಂತಂದರೆ ಹಾಗೆ ಯಾವತ್ತು ಅತಿಯಾದರೂ ಅಮೃತ ವಿಷವಾಗತ್ತೆ. ಅದಕ್ಕೋಸ್ಕರವಾಗಿ ವೃಷಭ ರಾಶಿಯವರಿಗೆ ಆರೋಗ್ಯದಲ್ಲಿ ಜಾಗ್ರತೆ ಇರುವಂಥದ್ದು ಬೇಕು. ಸಂಪತ್ತು ಗಳಿಸಿದ್ದನ್ನು ಸ್ವಲ್ಪ ನಾವು ಇನ್ನೊಬ್ಬರಿಗೆ ಕೊಡುವಂಥದ್ದನ್ನು ಮಾಡಿ ಇವತ್ತಿನ ದಿವಸ. ಅದರಿಂದಾಗಿ ಲಕ್ಷ್ಮೀ ಅನುಗ್ರಹ ಹೇಳುವಂಥ ಸಿಗುತ್ತೆ. ಏಕಾದಶದಲ್ಲಿ ಶನಿ, ಮನೋಧೈರ್ಯ ಆಳುವಂಥದ್ದುಂಟು. ತೃತೀಯದಲ್ಲಿ ರವಿ ಬುಧ ಆಳುವಂಥ ಸಂಚಾರ ಇದೆ, ಶತ್ರುನಾಶ ಇದೆ. ಚತುರ್ಥದಲ್ಲಿ ಕೇತು, ಮಾನಹಾನಿ. ಪಂಚಮದಲ್ಲಿ ಕುಜ, ಸ್ವಲ್ಪ ರೀತಿಯಾಗಿ ತೊಂದರೆ ಬರುವಂಥದ್ದಿದೆ ನೋಡಿ. ಮನೋಭೀತಿ ಮಾಡುವಂಥದ್ದೇನು, ಲಕ್ಷ್ಮಿಯ ಆರಾಧನೆಯನ್ನು ಮಾಡಿ ಇವತ್ತು. ಯಾಕೆ ಕೇಳಿದ್ರೆ ಶುಭ ಶುಕ್ರವಾರ ಅಲ್ವಾ, ನಿಮ್ಮ ವಾರವೂ ಹೌದು, ನಿಮ್ಮ ಆರಾಧನಾ ದೇವತೆಯೂ ಹೌದು. ಮಹಾಲಕ್ಷ್ಮಿ ಆರಾಧನೆಯನ್ನು ಸಾಯಂಕಾಲದ ಹೊತ್ತಿಗೆ ತುಪ್ಪದ ದೀಪದಕ್ಕೆ ಎರಡು ಬತ್ತಿಯನ್ನು ಹಾಕಿ ಬೆಳ್ಳಿಯ ದೀಪದಲ್ಲಿ ಯೋಗ್ಯತೆ ಇದ್ದವರು, ಇಲ್ಲದೇ ಇದ್ದವರು ನಮ್ಮಲ್ಲಿರುವಂಥ ದೀಪಕ್ಕೆ ತುಪ್ಪವನ್ನು ಹಾಕುವಂಥದ್ದನ್ನು ಮಾಡಿ. ಇವತ್ತು ಎಳ್ಳೆಣ್ಣೆ ಹೇಳುವಂಥದ್ದು ಬೇಡ, ಇವತ್ತಿನ ದಿವಸ ತುಪ್ಪ ಆಳುವಂಥದ್ದು ಲಕ್ಷ್ಮಿಯ ಸುವಸ್ತುವಾಗಿರ್ತಕ್ಕಂಥದ್ದು. ತುಪ್ಪದಲ್ಲಿ ಯಾವತ್ತೂ ಲಕ್ಷ್ಮಿ ಸ್ಥಿರವಾಗಿರ್ತಾಳೆ ಅಲ್ವಾ. ತುಪ್ಪ ಆಳುವಂಥದ್ದೇ ಉಂಟಲ್ವಾ. ಆ ಅಜ್ಜಂ ಸುರಾ ಆಹಾರಂ ಅಂತ ಹೇಳಿ ಸುರರ ದೇವತೆಗಳಿಗೆ ಹವಿಸ್ಸನ್ನು ಕೊಡುವಂಥದ್ದೇ ಆ ಒಂದು ತುಪ್ಪದಿಂದಾಗಿ. ಅದರೊಳಗೆ ಲಕ್ಷ್ಮಿ ಸ್ಥಿರವಾಗಿ ಯಾವತ್ತು ಇರ್ತಾರೆ. ಇವತ್ತಿನ ದಿವಸ ಸಾಯಂಕಾಲ ಸೂರ್ಯಾಸ್ತದ ಸಂದರ್ಭದಲ್ಲಿ ತುಪ್ಪದ ದೀಪವನ್ನು ಹಚ್ಚುವಂಥ ಒಂದು ಕ್ರಮವನ್ನು ಮಾಡಿ ತುಳಸಿ ಕಟ್ಟೆಗೆ, ಮನೆಯ ದ್ವಾರಕ್ಕೆ ಒಂದು ಸೂರ್ಯಾಸ್ತದ ಸಂದರ್ಭದಲ್ಲಿ ಮಾಡಿ ಲಕ್ಷ್ಮಿಯನ್ನು ಬೀಳುಗೊ ಬರ್ ಬರ್ತಕ್ಕಂಥ ಸ್ವಾಗತವನ್ನು ಕೊಡುವಂಥದ್ದು ಮಾಡಿ ನಿಮ್ಮಲ್ಲಿ ಇಡೀ ವರ್ಷವೂ ಸ್ಥಿರವಾಗಿ ಧನಂ ಧಾನ್ಯಂ ಪಶುಂ ಬಹುಪುತ್ರ ಲಾಭಂ ಶತ ಸಂವತ್ಸರಂ ಎಲ್ಲವನ್ನು ಸಹಿತವಾಗಿ ಜಗನ್ಮಾತೆ ಕೊಡ್ತಾರೆ ಅಂತ ಹೇಳ್ತಾ ಶುಭವಾಗಲಿ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜನ್ಮದಲ್ಲಿ ಗುರು ಶುಕ್ರರು, ಮನೋದುಃಖ, ಆರೋಗ್ಯದ ಸ್ವಲ್ಪ ರೀತಿಯ ತೊಂದರೆಗಳು ಬರುವಂಥದ್ದುಂಟು. ಕರ್ಮಭಾವದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಮುದೇ ದಶಮ ತತ್ಸುದಿ ಅಂತ ಹೇಳಿದರೆ ಕರ್ಮಭಾವದಲ್ಲಿ ಶನಿಯ ಸಂಚಾರ ಅನ್ನುವಂಥದ್ದಿದೆ. ಸ್ವಲ್ಪ ರೀತಿಯಾಗಿ ದಾರಿದ್ರ್ಯತೆ. ದ್ವಿತೀಯದಲ್ಲಿ ರವಿಬುಧ, ವಿತ್ತನಾಶ, ಹಣಕಾಸು ಅಪವ್ಯಯ ಆಗುವಂಥ ಸಾಧ್ಯತೆಗಳುಂಟು. ಅಷ್ಟಮದಲ್ಲಿ ಚಂದ್ರ, ಅದು ಅನಿಷ್ಟವೇ. ಅಷ್ಟಮ ಭಾವಗಳಂಥದ್ದು ರಂಧ್ರಭಾವ, ಆಯುಷ್ಯಸ್ಥಾನ, ರೋಗಸ್ಥಾನ ಅನ್ನುವಂಥದ್ದು, ಮನಸ್ಸಿಗೆ ಸಂಬಂಧಪಟ್ಟಂಥ ಉದ್ವೇಗತೆಗಳು ಆಗುವಂಥದ್ದಿರುತ್ತೆ. ಯಾಕೆ ಇವತ್ತು ಶುಕ್ಲ ಪಕ್ಷದ ಚತುರ್ದಶಿ, ನಾಳೆ ದಿವಸ ಹುಣ್ಣಿಮೆ. ಹುಣ್ಣಿಮೆ ಅಂತಂದರೆ ಪ್ರಮುಖ ಚಂದ್ರನು ಪೂರ್ಣವಾಗಿರುವಂಥ ಸಂದರ್ಭ. ಆವಾಗ ಜಲತತ್ವ ಆಳುವಂಥದ್ದು, ಮನಸ್ತತ್ವ ಆಳುವಂಥದ್ದು, ಎಲ್ಲರಿಗೂ ಮನೋಕಾರಕ ಚಂದ್ರ, ಮಾತೃಕಾರಕ ಚಂದ್ರ, ಜಲಕಾರಕ ಚಂದ್ರ. ಮನಸ್ಸಿನ ಏರಿಳಿತಗಳು ಮನುಷ್ಯನಲ್ಲಿ ಆಗುತ್ತೆ. ಅದೇ ರೀತಿಯಾಗಿ ಸಮುದ್ರದಲ್ಲಿ ಉಬ್ಬರ ಇಳಿತಗಳು, ಅಲೆಯ ಉಬ್ಬರ ಇಳಿತಗಳು ನಾಳೆ ವಿಪರೀತವಾಗಿರುತ್ತೆ. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಆ ರಾಶಿಯವರು ದೇವತಾ ಆರಾಧನೆ ಮಾಡುವಂಥದ್ದನ್ನು ಮಾಡಿಕೊಳ್ಳಿ. ಮನೋಕಾರಕನಾಗಿರುವಂಥ ಚಂದ್ರನಿನಾಗಿ ಸ್ವಲ್ಪ ಏರಿಳಿತ ಬರುವಂಥ ಸಾಧ್ಯತೆ ಹೇಳುವಂಥದ್ದಿರುತ್ತೆ. ಚಿಂತೆಯನ್ನು ಮಾಡುವಂಥ ಬೇಡ. ಜನ್ಮ ಗುರು ಶುಕ್ರ, ಮನೋದುಃಖ ಹೇಳುವಂಥದ್ದು. ಅದೇ ರೀತಿಯಾಗಿ ಅಷ್ಟಮದಲ್ಲಿ ಚಂದ್ರ ಇದ್ದಂಥ ಕಾರಣಕ್ಕಾಗಿ ಸ್ವಲ್ಪ ಅನಿಷ್ಟ ಹೇಳುವಂಥದ್ದು ಹೇಳಿದರೆ ವಿಷ್ಣುವಿನ ಆರಾಧನೆಯನ್ನು ಮಿಥುನ ರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿ ಜನ್ಮದಲ್ಲಿ ರವಿಬುಧ, ಆಯಾಸ, ಉಷ್ಣಭಯ ಈ ರೀತಿಯಾಗಿರುವಂಥದ್ದಿರುತ್ತೆ. ವಿತ್ತನಾಶ, ಹಣ ಖರ್ಚಾಗುವಂಥದ್ದು. ದ್ವಿತೀಯದಲ್ಲಿ ಕೇತಿ ಮಾಂದಿ, ಕಲಹ, ನಾಲಿಗೆಯಲ್ಲಿ ಕೆಟ್ಟ ಮಾತುಗಳನ್ನು ಕೇಳುವಂಥದ್ದಿರುತ್ತೆ. ಸಪ್ತಮದಲ್ಲಿ ಚಂದ್ರ, ಮನೋಸುಖ ಇದ್ದರೂ ವ್ಯಯದಲ್ಲಿ ಗುರು ಶುಕ್ರ, ಮನೋದುಃಖ. ಒಂದು ಕಡೆ ಮನೋಸುಖ ಇದ್ದರೆ ಇನ್ನೊಂದು ಕಡೆ ಮನೋದುಃಖ ಬರುವಂಥದ್ದಾಗತ್ತೆ. ಅದಕ್ಕೇನು ಅಂತ ಅಲ್ಪತೃಪ್ತಿ ಅಂತ ಹೇಳ್ತೇವೆ ನಾವು. ಒಂದೇ ನಿಮಿಷದಲ್ಲಿ ಖುಷಿ ಪಡುವಂಥದ್ದು, ಇಡೀ ದಿವಸ ಖುಷಿ ಪಡುವಂಥದ್ದಿಲ್ಲ. ಆ ರೀತಿ ಬರುವಂಥದ್ದು ಕರ್ಕಾಟಕ ರಾಶಿಯವರಿಗೆ. ವೈರಾಗ್ಯ, ಯಾವುದೂ ಬೇಡಪ್ಪ ಇವತ್ತು ಜೀವನದ ಜಂಜಾಟಗಳೇ ಬೇಡ, ಇಷ್ಟೇ ಅಂಥೇಳಿ ಆಧ್ಯಾತ್ಮಿಕ ಕಡೆ ಮುಖವನ್ನು ಮಾಡುವಂಥ ಸಂದರ್ಭ ಕರ್ಕಾಟಕ ರಾಶಿಯವರಿಗಿದೆ. ವಿಷ್ಣುವಿನ ಆರಾಧನೆಯನ್ನು ಮಾಡುವಂಥದ್ದನ್ನು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ರವಿಯ ರಾಶಿಯಾಧಿಪತ್ವದ ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜನ್ಮದಲ್ಲಿ ಕೇತು ಮಾಂದಿ, ಜೊತೆಯಲ್ಲಿ ಸಪ್ತಮದಿಂದ ರಾಹು ದೃಷ್ಟಿ, ಅಷ್ಟಮದಲ್ಲಿ ಶನಿಯ ಒಂದು ಸಂಚಾರ ಅಲ್ವಾ. ಜನ್ಮದಲ್ಲಿರುವಂಥ ಕೇತು ಮಾಂದಿಯಿಂದಾಗಿ ಮನೋಭಯಗಳು, ಅಂಗಕ್ಷಯ, ರೋಗಿಕ್ಷತಾಂಗೋ ಗುಳಿಕೆ ತನುಸ್ಥೆ, ದ ತನುಭಾವದಲ್ಲಿ ಆ ಒಂದು ಮಾಂದಿಯ ಸಂಚಾರ ಇದ್ದಂಥ ಕಾರಣದಿಂದಾಗಿ ಕ್ಷತ ಅಂಗಃ ಅಂತ ಹೇಳಿದ್ದಾರೆ. ಅಷ್ಟಮ ಶನಿಯಿಂದಾಗಿ ಅಷ್ಟಮಸ್ಥೇತಾ ಕೇಟೋ ವಾತರೋಗಾದಿ ಪೀಡಿತ, ವಾತ ಸಂಬಂಧಪಟ್ಟಿರುವಂಥ ಪ್ರತಿಕೂಲತೆಗಳು ಶರೀರದಲ್ಲಿ ಉಲ್ಬಣವಾಗುವಂಥ ಸಾಧ್ಯತೆ ಉಂಟು. ಸಪ್ತಮದಲ್ಲಿ ರಾಹು, ಕಳತ್ರ ಪೀಡೆ, ಗಂಡ ಹೆಂಡತಿಯಲ್ಲಿ ಜಗಳಗಳು, ಸಂಸಾರಗಳ ಕಿರಿಕಿರಿ ಬರುವಂಥ ಸಾಧ್ಯತೆ ಇರುತ್ತೆ. ದ್ವಿತೀಯಲ್ಲಿ ಕುಜ, ವಿತ್ತನಾಶ ಅಲ್ವಾ. ನಿಮಗೆ ನಿರಂತರವಾಗಿ ಹೇಳುವಂಥದ್ದು ವಿಘ್ನ ನಿವಾರಕ ಗಣಪತಿ ಅಥವಾ ಈಶ್ವರ, ಇವರಿಬ್ಬರಲ್ಲಿ ಒಂದು ದೇವತೆಗಳ ಆರಾಧನೆಯನ್ನು ಮಾಡುವಂಥದ್ದನ್ನು ಮರೆಯಬೇಡಿ. ಸಿಂಹರಾಶಿಯವರಿಗೆ ಶುಭವಾಗಲಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕುಜ, ಬುದ್ಧಿನಾಶ ಅಂತ ಹೇಳಿದ್ದಾರೆ ನೋಡಿ. ಸಪ್ತಮದಲ್ಲಿರುವಂಥದ್ದು ಶನಿಯ ದೃಷ್ಟಿ, ಜನ್ಮರಾಶಿಯಲ್ಲಿ ಕುಜ, ಮಾಂಗಲ್ಯಕಾರಕನು, ಧೈರ್ಯಕಾರಕನು, ತಾಮ್ರಕಾರಕನು, ಭ್ರಾತೃಕಾರಕನು ಆಗಿರುವಂಥ ಭೂಮಿಕಾರಕನು ಆಗಿರುವಂಥ ಕುಜ ಜನ್ಮರಾಶಿ ಸ್ಥಿತ. ಅದೇ ರೀತಿಯಾಗಿ ಪ್ರಮುಖವಾಗಿರುವಂಥದ್ದು ಯಾರು? ಪಂಚಮಾಧಿಪತಿಯೂ ಅಲ್ವಾ ನಿಮಗಿರುವಂಥದ್ದು. ಷಷ್ಠಮಾಧಿಪತಿಯೂ ಆಗಿರ್ತಕ್ಕಂಥ ಶನಿ ಹೋಗಿ ಸಪ್ತಮದಲ್ಲಿ ಕುಳಿತಿದ್ದಾರೆ ಮೀನರಾಶಿಯಲ್ಲಿ. ಅದರಿಂದಾಗಿ ಏನಾಗುತ್ತೆ, ಸ್ವಲ್ಪ ರೀತಿಯಾಗಿ ಸಪ್ತಮ ಶನಿಯಿಂದ ಉಷ್ಣ ಪೀಡೆಗಳು ಬರ್ಬೋದು, ಸಂಸಾರ ಕಲಗಳು ಬರ್ಬೋದು. ವ್ಯಯದಲ್ಲಿ ಮಾಂದ್ಯ ಸಂಚಾರ ಬೇರೆ ಉಂಟು, ಕೇತುವಿನ ಸಂಚಾರ, ಸರ್ವವಿಧವಾಗಿಯೂ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಹತ್ತನೇ ಮನೆಯಲ್ಲಿ ಗುರು ಶುಕ್ರರ ಸಂಚಾರ, ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ. ಹತ್ತನೇ ಮನೆಯಲ್ಲಿ ಗುರು ಸಂಚಾರ, ಶುಕ್ರ ಸಂಚಾರ ಇದೆ, ಕಲಹ, ದಾರಿದ್ರ್ಯ. ಪಂಚಮದಲ್ಲಿ ಚಂದ್ರ, ಮನೋಶೋಕ. ವಿಷ್ಣುವಿನ ಆರಾಧನೆಯನ್ನು ಖಂಡಿತವಾಗಿಯೂ ಇವತ್ತು ಮರೆಯಬೇಡಿ. ಶ್ರೀಮನ್ನಾರಾಯಣನ ಆರಾಧನೆಯಿಂದಾಗಿ ಆ ಒಂದು ಕನ್ಯಾ ರಾಶಿಯವರಿಗೆ ಶುಭವಾಗತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ತುಲಾರಾಶಿ.
ತುಲಾರಾಶಿಯವರಿಗೆ ಚತುರ್ಥದಲ್ಲಿ ಚಂದ್ರ, ಮನೋಭಯ ನೋಡಿ ಕೇಂದ್ರ ಸ್ಥಾನದಲ್ಲಿರುವಂಥದ್ದು. ವಿದ್ಯಾರ್ಥಿಗಳಿಗೂ ಸಹಿತವಾಗಿ ಹೆದರಿಕೆ, ಪರೀಕ್ಷೆ ಎಕ್ಸಾಮ್ ಬರ್ತಾ ಉಂಟು, ಯಾವುದೋ ರೀತಿಯಾದಂಥ ಗೊಂದಲ ಇವೆಲ್ಲ ಬರುವಂಥ ಸಾಧ್ಯತೆ. ಯಾಕೆ ಚತುರ್ಥ ಸ್ಥಾನ ಅಂತಂದರೆ ವಿದ್ಯಾಕ್ಷೇತ್ರಂ ವಾನಂಚ ಬಂಧೂನಾಂ ಸೌಖ್ಯಮೇವಚ ಅಂತ ಹೇಳಿದ್ದಾರೆ. ಮನೋಭಯ ಬರುವಂಥದ್ದು. ಪಂಚಮದಲ್ಲಿ ರಾಹು ಇದ್ದಾನೆ, ಬುದ್ಧಿನಾಶ, ಓದಿರುವಂಥದ್ದೆಲ್ಲ ಮರೆತು ಹೋಗುವಂಥದ್ದಿರುತ್ತೆ ಟೆನ್ಷನಲ್ಲಿ. ಅಂಥದ್ದು ವಿದ್ಯಾರ್ಥಿಗಳಿಗಾಗುವಂಥ ಸಾಧ್ಯತೆ ತುಲಾರಾಶಿಯವರಿಗುಂಟು. ವ್ಯಯದಲ್ಲಿ ಕುಜ, ಧನನಾಶ ಆಗ್ತಕ್ಕಂಥದ್ದು. ಭಾಗ್ಯದಲ್ಲಿ ಗುರು ಶುಕ್ರ ಇದ್ದಾರೆ. ಒಂಬತ್ತನೇ ಮನೆಯಲ್ಲಿ ಪೂರ್ವ ಪುಣ್ಯ ಸ್ಥಾನ ಅನ್ನುವಂಥದ್ದುಂಟು. ಪ್ರಯತ್ನ ಬೇಕು, ದೇವತಾನುಗ್ರಹ ಹೇಳುವಂಥದ್ದು ಬೇಕಾದರೆ ನಮ್ಮ ಪುರುಷ ಪ್ರಯತ್ನ ದೈವಾನುಗ್ರಹ ಎರಡು ಇದ್ದರೆ ಕಾರ್ಯದಲ್ಲಿ ಯಶಸ್ಸು ಅಂತದ್ದು ಹೇಳಿದ್ದಾರೆ. ಭಾಗ್ಯದಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಪೂರ್ವ ಪುಣ್ಯ ಪ್ರಾಪ್ತಿ ಹೇಳುವಂಥದ್ದಿದೆ. ಲಕ್ಷ್ಮೀ ಆರಾಧನೆಯನ್ನು ಮಾಡುತ್ತೆ ಇವತ್ತು ಸಹಿತವಾಗಿ ನೀವು ಸಾಧ್ಯ ಇದ್ದರೆ ತುಲಾರಾಶಿಯವರಿಗೂ ಲಕ್ಷ್ಮೀ ಆರಾಧನೆ ಮಾಡಿ. ವರಮಹಾಲಕ್ಷ್ಮಿ ದಿವಸವಾದಂಥ ಕಾರಣಕ್ಕಾಗಿ ಲಕ್ಷ್ಮೀ ಆರಾಧನೆ ಮಾಡಿಕೊಂಡು ಬಿಡಿ, ಎಲ್ಲ ರೀತಿ ಶುಭವಾಗತ್ತೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕದವರಿಗೆ ಪಂಚಮದಲ್ಲಿ ಶನಿ, ಇಡೀ ವರ್ಷವೂ ಹಾಗೆ ಪಂಚಮಸ್ಥೆ ಶನಿ ಶಿವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ತೃತೀಯದಲ್ಲಿ ಚಂದ್ರ ಇದ್ದರೂ ಚತುರ್ಥ ರಾಹು ಇದ್ದಾನೆ, ಮಾನಹಾನಿಯಾಗುವಂಥ ಸಾಧ್ಯತೆ ಉಂಟು. ಚಂದ್ರನಿಂದಾಗಿ ಏನೋ ಒಂದು ರೀತಿ ಸ್ವಲ್ಪ ರೀತಿಯಾಗಿ ಒಣಜಂಬವನ್ನು ಮಾಡಿ ನೀವು ಸ್ವಲ್ಪ ರೀತಿಯಾಗಿ ಧೈರ್ಯವನ್ನು ಮಾಡಿ ಏನೋ ಮಾತಾಡಿ ಬಿಡ್ತೀರಾ, ಅದರಿಂದ ಏನಾಗುತ್ತೆ ಕೇಳಿದ್ರೆ ಮಾನಹಾನಿಗಳಾಗುವಂಥದ್ದುಂಟು. ಅಷ್ಟಮದಲ್ಲಿ ಗುರು ಶುಕ್ರರಿದ್ದಾರೆ, ರೋಗ ಪ್ರಾಪ್ತಿ ಇರುವಂಥದ್ದು. ಲಕ್ಷ್ಮೀ ನರಸಿಂಹನ ಆರಾಧನೆ ವೃಶ್ಚಿಕದ ಔಷಧಿ ಬೇಕು. ಪಂಚಮಸ್ತೆ ಶನಿಶ್ಚವ ನೃಣಾಂ ಕಷ್ಟಪ್ರದಾಯಕ ಕಳೆದ ಈಶ್ವರನಿಗೆ ರುದ್ರಾಭಿಷೇಕವನ್ನು ಕೊಡುವಂಥದ್ದನ್ನು, ಲಕ್ಷ್ಮೀ ನರಸಿಂಹ ಆರಾಧನೆ ಮಾಡುವಂಥದ್ದನ್ನು ಮಾಡಿ ವೃಶ್ಚಿಕ ರಾಶಿಯವರು ಇವತ್ತಿನ ದಿವಸ ಶುಭ ಶುಭ ದಿನ. ಮುಂದಿನ ರಾಶಿ ಬೃಹಸ್ಪತಿಯ ರಾಶಿಯಾದಂಥ ಧನುರಾಶಿ. ಧನುರಾಶಿಯವರಿಗೆ ದ್ವಿತೀಯದಲ್ಲಿ ಚಂದ್ರ, ವಿತ್ತಂ ನೇತ್ರಂ ವಾ ಕುಟುಂಬಂ ದ್ರವ್ಯನಾಶ ಹೇಳುವಂಥದ್ದನ್ನು ತಿಳಿಸಿದ್ದಾರೆ. ಚತುರ್ಥದಲ್ಲಿ ಶನಿ ನೋಡಿ, ಕೇಂದ್ರ ಸ್ಥಾನದಲ್ಲಿ ಮೀನರಾಶಿ ಹೇಳುವಂಥದ್ದಕ್ಕೆ ಸುಖ ಹಾನಿ ಹೇಳುವಂಥದ್ದುಂಟು. ಕರ್ಮದಲ್ಲಿ ಕುಜ, ಅವು ಕಾರ್ಯಭಂಗವನ್ನು ಮಾಡ್ತಾನೆ, ಅವನು ಕೇಂದ್ರದಲ್ಲಿದ್ದಾನೆ ನೋಡಿ. ನಾಲ್ಕನೇ ಮನೆಯಲ್ಲಿ ಶನಿ ಮಹಾತ್ಮ, ಹತ್ತರಲ್ಲಿ ಕುಜ. ಆದರೆ ನಿಮ್ಮನ್ನು ರಕ್ಷಣೆ ಮಾಡುವಂಥದ್ದು ಯಾರು? ಸಮಸಪ್ತಕವಾದಂಥ ಮಿಥುನದಲ್ಲಿ ಷಷ್ಠಮಾಧಿಪತಿ ಶುಕ್ರನು, ಸಪ್ತಮಾಧಿಪತಿ ಸಪ್ತಮ ಸ್ಥಾನದಿಂದಾಗಿ ರಾಶ್ಯಾಧಿಪತಿ ಆದಂಥ ಗುರುವು ಸಹಿತವಾಗಿ ನೇರವಾದಂಥ ದೃಷ್ಟಿ ಸಪ್ತಮದಿಂದ ಇದ್ದಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಎಲ್ಲವನ್ನೂ ಜಯಿಸ್ತಕ್ಕಂಥ ಶಕ್ತಿ ಧನುರಾಶಿಯವರಿಗೆ ಉಂಟು ಇವತ್ತು. ಆದರೂ ನಿಮಗೆ ಗುರುವಿನ ಅನುಗ್ರಹತೆಯೇ ಬೇಕಾಗಿರುವಂಥದ್ದು. ಅಲ್ಲಿ ಒಬ್ಬ ದೈತ್ಯ ಗುರುವಿನಂಥ ಕಾರಣಕ್ಕಾಗಿ ಸಂಜೀವಿನಿ ವಿದ್ಯೆಯನ್ನು ಅರಿತಿರುವಂಥ ಶುಕ್ರಾಚಾರ್ಯರು ಬೃಹಸ್ಪತಿಯ ಜೊತೆಯಲ್ಲಿ ದೇವಗುರುವಿನ ಜೊತೆ ಇರುವಂಥದ್ದಕ್ಕಾಗಿ ಆರೋಗ್ಯದಲ್ಲಿ ಜಾಗ್ರತೆಗಳು ಅವಶ್ಯಕತೆ ಇರುತ್ತೆ. ದತ್ತಾತ್ರೇಯ ಆರಾಧನೆ ಮಾಡಿ ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಕರ ರಾಶಿ.
ಮಕರ ರಾಶಿಯವರಿಗೆ ಜನ್ಮದಲ್ಲಿ ಚಂದ್ರ, ಮನೋಭಾಗ ಎಣಿಸಿದ್ದೆಲ್ಲ ಆಗೋಗತ್ತೆ, ನೀವು ಖುಷಿ ಪಟ್ಬಿಡ್ತೀರ ಅಲ್ವಾ? ಇವತ್ತೇನಿದ್ದರೂ ನಮ್ಮದೇ ದಿವಸ, ನಾನು ಹೇಳಿದ್ದೇ ಸರಿ ಹೇಳುವಂಥದ್ದು ಭಾವನೆ ಮಕರ ರಾಶಿ ಬರುವಂಥದ್ದು ಉಂಟು. ಆದರೆ ದ್ವಿತೀಯದಲ್ಲಿ ರಾಹು ಇದ್ದಾನಲ್ಲಿ, ಗೋಚಾರ ಆಗುವಂಥ ಗ್ರಹ ಅಲ್ಲ, ಛಾಯಾಗ್ರಹ ಅಲ್ವಾ, ಧೂಮಾಕಾರದಲ್ಲಿರುವಂಥ ಗ್ರಹ ವಿ ಎರಡನೇ ಮನೆಯಲ್ಲಿದ್ದಾನೆ. ಗೊತ್ತಿಲ್ಲದೆ ಹಣ ಖರ್ಚಾಗತ್ತೆ, ಗೊತ್ತಿಲ್ಲದೆ ಕೆಟ್ಟ ಮಾತುಗಳು ಬರ್ಬೋದು ಅಲ್ವಾ, ಕಣ್ಣಿನ ತೊಂದರೆಗಳು ಬರುವಂಥದ್ದುಂಟು, ಇವೆಲ್ಲ ಬರುವಂಥದ್ದು. ವಿತ್ತಂ ನೇತ್ರಂ ವಾ ಕುಟುಂಬ ದ್ವಿತೀಯದಲ್ಲಿ ರಾಹು ಕಲಹ ಆಗುವಂಥದ್ದೇ, ವಿಷದ ಮಾತುಗಳು, ವಿಷದ ಮಾತನ್ನು ಕೇಳುವಂಥದ್ದು. ಷಷ್ಟಮದಲ್ಲಿ ಮತ್ತು ಗುರು ಶುಕ್ರ ಸಂಚಾರ ಅಂತುಂಟು. ವಿಪತ್ತಿನ ಜೊತೆಯಲ್ಲಿ ಶತ್ರುಪೀಡೆಗಳು ಹೊಸದಾಗಿ ಬರುವಂಥದ್ದು ಮಕರ ರಾಶಿಯವರಿಗಿದೆ. ಅಷ್ಟಮದಲ್ಲಿ ಕೇತು ಬಾಂಧಿ, ವಿತ್ತನಾಶ, ರೋಗಪ್ರಾಪ್ತಿ. ನಿಮಗೆ ಲಕ್ಷ್ಮೀನಾರಾಯಣನೇ ಇವತ್ತಿನ ದಿವಸ ಅನುಗ್ರಹ ದೇವತೆ. ಲಕ್ಷ್ಮೀನಾರಾಯಣ ಆರಾಧನೆಯನ್ನು ಮಕರ ರಾಶಿಯವರು ಮಾಡಿಕೊಂಡು ಬಿಡಿ, ಶುಭ ದಿನವಾಗುತ್ತೆ. ಮುಂದಿನ ರಾಶಿ ನೋಡುವಂಥ ಸಂದರ್ಭ ಕುಂಭರಾಶಿ. ವ್ಯಯಭಾವದಲ್ಲಿ ಚಂದ್ರ, ಮನೋಕಾರಕನೂ ಮಾತ್ರಕಾರಕನಾಗಿರುವಂಥನು ವ್ಯಯದಲ್ಲಿ ಮನೋಸಂತಾಪ, ಯಾವುದೋ ಒಂದು ಸಣ್ಣ ವಿಚಾರಕ್ಕಾಗಿ ಕೊರಗ್ತಾ ಇರ್ತೀರ ನೀವು, ಹೇಳ್ಕೊಳ್ಳೋದೇ ವಿಚಾರ ಸಣ್ಣದು, ಆಲೋಚನೆ ದೊಡ್ಡದು, ಕೊರಗ್ತಾ ಇರ್ತೀರ ನೀವೊಬ್ಬರೇ ಮಾಡುವಂಥ ಸಾಧ್ಯತೆ ಕುಂಭರಾಶಿಯಲ್ಲಿ ಉಂಟು. ಯಾಕೆ? ಜನ್ಮರಾಶಿಯಲ್ಲಿ ರಾಹು ಸ್ಥಿತವಾಗಿದ್ದಾನೆ ಅಲ್ವಾ, ನಿದ್ರಾ ಇದಂತೆ ನಿದ್ರೆ ಮಾಡಲಿಕ್ಕೆ ತೊಂದರೆ, ದುಸ್ವ ದುಸ್ವಪ್ನಗಳು ಬರುವಂಥದ್ದು, ವಿಷಭಯ, ಊಟ ಮಾಡಿದ್ದೇ ಸೇರ್ತಾ ಇಲ್ಲ, ಏನು ಹೇಳ್ತೇವೆ ಫುಡ್ ಪಾಯ್ಸನ್ನು, ಈ ರೀತಿಯಾದಂಥ ಸಾಧ್ಯತೆಗಳು ಜನ್ಮರಾಶಿಯಿಂದ ಆಗುವಂಥದ್ದುಂಟು. ದ್ವಿತೀಯದಲ್ಲಿ ಶನಿ ಬೇರೆ ಇದ್ದಾನೆ, ಹಣವನ್ನು ಖರ್ಚು ಮಾಡಲಿಕ್ಕೆ ಸಂತಾಪ, ವಿತ್ತನಾಶ ಆಗುವಂಥದ್ದು. ಸಪ್ತಮದಲ್ಲಿ ಕೇತು ಮಾಂದ್ಯ ದೃಷ್ಟಿ, ಸಂಸಾರ ಕಲಹ, ರಾಜಭಯ, ಇವೆಲ್ಲ ಕುಂಭರಾಶಿಯವರಿಗೆ ಬರುವಂಥ ಸಾಧ್ಯತೆ ಉಂಟು. ಇವತ್ತಿನ ದಿವಸ ಸುಬ್ರಹ್ಮಣ್ಯನ ಆರಾಧನೆ, ನಾಗಾರಾಧನೆಯನ್ನು ಮಾಡುವಂಥದ್ದನ್ನು ಮಾಡಿಕೊಂಡು ಬಿಡಿ, ಬರುವಂಥದ್ದೆಲ್ಲರೂ ಸುಖವಾಗುತ್ತೆ. ಯಾಕೆ ಕೇಳಿದ್ರೆ ನಿಮಗೆ ಪಂಚಮದಲ್ಲಿ ಪ್ರಮುಖವಾಗಿ ಗುರು ಶುಕ್ರ ಹೇಳುವಂಥ ಸ್ಥಿತವಾಗಿದ್ದಾರೆ. ಗುರುವಿನ ದೃಷ್ಟಿ ಉಂಟು, ನವಮ ದೃಷ್ಟಿ ಹೇಳುವಂಥ ನಿಮ್ಮ ಜನ್ಮರಾಶಿ ವೀಕ್ಷಣೆ ಇದ್ದಂಥ ಕಾರಣಕ್ಕಾಗಿ ದೇವರ ಅನುಕೂಲತೆ ಉಂಟು, ನಿಮ್ಮ ಪ್ರಯತ್ನ ಆಗತ್ತೆ, ಶುಭವಾಗಲಿ. ವೀಕ್ಷಕರ ಕೊನೆಯ ರಾಶಿಯನ್ನು ನೋಡುವಂಥ ಸಂದರ್ಭ ಮೀನರಾಶಿ. ಮೀನರಾಶಿಯವರಿಗೆ ಜನ್ಮಶನಿ ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ ಅಂತ ಹೇಳಿದ್ದಾರೆ. ಉಷ್ಣಭಯ, ಕೆಟ್ಟ ಮಾತನ್ನಾಡುವಂಥದ್ದು, ನಿಮ್ಮ ಮೇಲೆ ನಿಮಗೆ ಕೋಪ, ದರ್ಪ, ಅಹಂಕಾರ ಇವೆಲ್ಲ ಬರುವಂಥ ಸಾಧ್ಯತೆ ಉಂಟು. ಯಾಕೆ ಕೇಳಿದ್ರೆ ಸಪ್ತಮದಲ್ಲಿ ಕುಜನ ದೃಷ್ಟಿ ಬೇರೆ ಇದೆ, ಧೈರ್ಯವನ್ನು ಕೊಟ್ಟು ಬಿಡ್ತಾನೆ. ಗಂಡ ಹೆಂಡರಲ್ಲೇ ಜಗಳಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಇವತ್ತೊಂದು. ಚ ಸಪ್ತಮದಲ್ಲಿ ಕುಜ ಇದ್ದಂಥ ಭಾರ್ಯಾ ಕಲಹ ಅಂತೇಳಿ. ಚತುರ್ಥದಲ್ಲಿ ಗುರು ಶುಕ್ರರು ನೋಡಿ ಬಂಧುಕ್ಲೇಶಗಳು, ಅದರಿಂದಾಗಿ ಮನೆಯಲ್ಲಿ ಕಲುಷಿತ ವಾತಾವರಣ. ಗಂಡ ಹೆಂಡತಿ ಜಗಳ ಮಾಡಿದ್ರೆ ಇದ್ದ ಮಕ್ಕಳಿಗೆ, ತಂದೆ ತಾಯಿಗಳಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರಿಗೂ ಒಂದು ವಾತಾವರಣ ಅಂತಕ್ಕಂಥದ್ದು ಏನು ಹೇಳ್ತೇವೆ, ಕದಡಿದ ನೀರಿನ ರೀತಿಯ ಸಂಸಾರದ ವಾತಾವರಣ ಇವತ್ತು ಬಂಧು ಕ್ಲೇಶಗಳಾಗುವಂಥ ಸಾಧ್ಯತೆ ಇದೆ. ವ್ಯಯದಲ್ಲಿ ರಾಹು, ಸದಾ ಜಾಗ್ರತೆ ಬೇಕು, ಯಾರು ಏನು ಮಾಡ್ತಾರೆ ಗೊತ್ತಿಲ್ಲ. ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ದು, ಈಶ್ವರ ಆರಾಧನೆ ಮಾಡುವಂಥದ್ದನ್ನು ಮೀನರಾಶಿಯವರು ಇವತ್ತಿನ ದಿವಸ ಮಾಡಿಕೊಂಡು ಬಿಟ್ಟರೆ ಬರುವಂಥ ಎಲ್ಲವೂ ಸಿದ್ಧವಾಗಿ ಶುಭವಾಗುತ್ತೆ ಅಂತ ಹೇಳ್ತಾ, ಪ್ರತಿಯೊಂದು ವಿಶೇಷತವಾಗಿ ಮುಖ್ಯತವಾಗಿ ಈ ಒಂದು ಶ್ರಾವಣ ಮಾಸದ ಶುಭ ಶುಕ್ರವಾರ ಆ ವರಮಹಾಲಕ್ಷ್ಮಿ ಎಲ್ಲ ನಮ್ಮ ವೀಕ್ಷಕರಿಗೂ ಸಹಿತವಾಗಿ ಶುಭವನ್ನು ಮಾಡಲಿ ಅಲ್ವಾ.
ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ. ನಿಮ್ಮ ಮನೆಯಲ್ಲಿ ಧನ ಕನಕಾದಿಗಳು, ವಸ್ತು ವಾಹನಾದಿಗಳು, ಅಷ್ಟೈಶ್ವರ್ಯಗಳು ಆ ಒಂದು ವರಮಹಾಲಕ್ಷ್ಮಿಯಿಂದ ಪ್ರಾಪ್ತವಾಗಲಿ ಅಂತ ಪ್ರಾರ್ಥನೆ ಮಾಡ್ತೇವೆ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಕ್ಕಂಥ ಸಂದರ್ಭ ನಾಳೆ ಇದೇ ಸಂದರ್ಭಕ್ಕೆ ಪೂರ್ಣ ಪುಣ್ಣಿಮೆಯ ಹುಣ್ಣಿಮೆಯ ಸಂದರ್ಭದಲ್ಲಿ ನಿತ್ಯ ಭವಿಷ್ಯಕ್ಕಾಗಿ ಬರೋಣ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸುವ. ಸಮಸ್ತ ಲೋಕ ಸುಖಿನೋ ಭವಂತು, ಶುಭಂ ಭೂಯಾತ್.